ನಮಸ್ತೆ ಸರ್, ಎಲ್ಲಿ ಅವರು?
ಜೈ ಡಿ ಬಾಸ್. ನಾವು ಮಂಡ್ಯದಿಂದ ಬಂದಿದ್ದೀವಿ.
ಹಾಂ.
ಬಾಸ್ದು ಮನೆ ನೋಡಿಲ್ಲ ಅಂದ್ಕೊಂಡೆ ಬಂದೆ.
ಹಾಂ.
ಸುಮ್ಮ ಅಂದರೆ ಬಾಸ್ದೊಂದು ಫೋಟೋ ಹಾಕ್ಸ್ಬೇಕಿತ್ತು ಬೈಕ್ ಮೇಲೆ.
ಹ್ಞೂ.
ಅದು ಆರ್ಡ್ರ್ ಕೊಟ್ಟು ಸುಮಾರು ಒಂದು ಒಂದು ಐದು ದಿನ ಹತ್ತು ದಿನ ಅದು ಆಯಿತು.
ಹ್ಞೂ.
ಬಟ್ ಫೋಟೋಗೋಸ್ಕರನೇ ಮಂಡ್ಯದಿಂದನೇ ಬಂದೆ. ಈಗ ಈಗ ತೊಗೊಂಡಿದ್ದೀನಿ ಫೋಟೋನ. ಇದನ್ನ ಸ್ಟಿಕ್ಕರ್ ಗಾಡಿ ಮೇಲೆ ಹಾಕ್ಸೋಕೆ ಗಾಡಿ ಮೇಲೆ ಹಾಕ್ಸೋಣ ಅಂತ ಸ್ಟಿಕ್ಕರ್ ತೊಗೊಂಡಿದ್ದೆ.
ಏನು ಫೋಟೋ ಅದು? ಓಕೆ. ಹ್ಞೂ.
ಹಂಗೆ ಬಾಸ್ ನೋಡೋಣ ಅಂದ್ಬಿಟ್ಟು ನಮ್ಮ ಹುಡ್ಗನ್ಗೆ ಹೇಳ್ಬಿಟ್ಟು ಮನೆ ನೋಡಿಲ್ಲ ಬಾ ಕರ್ಕೊಂಡು ಹೋಗ್ಬೇಕು ತೋರಿಸು, ಮನೆನಾರ ನೋಡ್ತೀನಿ ಅಂದ್ಬಿಟ್ಟು ಬಂದು ಮನೆನಾರ ನೋಡೋಣ ಅಂತ ಬಂದಿದ್ದೀನಿ.
ಹ್ಞೂ. ಹ್ಞೂ.
ಬಾಸ್ ಇಲ್ಲ, ತುಂಬ ಬೇಜಾರಾಗುತ್ತೆ.
ಹ್ಞೂ. ಹ್ಞೂ.
ಆದ್ದರಿಂದ ತುಂಬ ಜನ ಬಾಸ್ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಮಾತಾಡಲಿ ಅಂಥವ್ರು ಇರಬೇಕಲ್ವ ಬೆಳವಣಿಗೆಗೆ, ನಮ್ಮ ಬಾಸ್ ಬೆಳವಣಿಗೆಗೆ ಅಂಥವ್ರು ಇರಬೇಕು.
ಹ್ಞೂ. ಹ್ಞೂ.
ಅಂಥವ್ರು ಇದ್ರೇ ಒಂದು ಬಾಸ್ಗೆ ಒಂದು ಕಲೆ.
ಹ್ಞೂ. ಹ್ಞೂ.
ನಮ್ಮ ಬಾಸ್ ಬೇಗ ಬರಲಿ ಅಂತ ಈ ಮಂಡ್ಯ ಅಭಿಮಾನಿಗಳಿಂದ, ಈ ನಮ್ಮ ಕರ್ನಾಟಕ ಜನತೆ ಕಡೆಯಿಂದ ನಮ್ಮ ಬಾಸ್ನ ಹಾರೈಸಿ ಬೇಗ ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.
ಹ್ಞೂ. ಹ್ಞೂ.
ನಾನು ಸುಮಾರು ದಿನ ಎಲ್ಲ ಅಂದರೆ ಗೂಗಲಲ್ಲೆಲ್ಲ ಹುಡ್ ಸರ್ಚ್ ಮಾಡಿ ಚೆನ್ನಾಗಿರುತ್ತೆ ಸಿಗಲಿ ನಮ್ಮ ಬಾಸ್ದೊಂದು ಇರಲಿ ಒಂದು ಎಂಟ್ರಿ ಮಂಡ್ಯಕ್ಕೆ ಅಂದ್ರೆ ಒಂದು ಗತ್ತು ಡೇ ಇದು ಅಂಬರೀಷ್ ಮತ್ತು ಬಾಸ್ ಬಾಸ್ ಬಂದರೆ ಅಂದರೆ ಒಂದು ಗತ್ತಿರುತ್ತು.
ಹ್ಞೂ. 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 ಹ್ಞೂ.
ಆ ಗತ್ಕೋಗ್ಸರ ಇದೊಂದು ಫೋಟೋ ಹಾಕ್ಸೋಣ ಅಂದ್ಕೊಂಡಿದ್ದೀನಿ.
ಹ್ಞೂ.
ಈ ಫೋಟೋ ಹಾಕ್ಸೋಗೋಸ್ಕರನೇ ಇಲ್ಲಿಗೆ ಮಂಡ್ಯದಿಂದ ಬಂದಿದ್ದೀನಿ.
ಹ್ಞೂ.
ಹಂಗೆ ಬಂದು ಬಾಸ್ ಒಂದು ಸ್ವಲ್ಪ ನಾವು ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಞೂ.
ದೇವಸ್ಥಾನ ಅಂದ್ರೆ ಇದೇ ಅಲ್ವಣ್ಣ ನಮ್ಮ ಇಲ್ಲಿ ಈ ಸೆಲೆಬ್ರಿಟಿಗಳು ನಮ್ಮ ದೇವ್ರಿಗೋಸ್ಕರ ಕಾಯ್ತಾ ಇದೀವಿ. ಜೈ ಡಿ ಬಾಸ್.
ಅಲ್ಲ, ನನಗೊಂದು ಅರ್ಥ ಆಗಲ್ಲ, ಈ ಅಭಿಮಾನಿಗಳು ಪೂಜೆ ಮಾಡಿದ್ದು ಅಥವಾ ಪೂಜೆ ಮಾಡಿಸಿದ್ದು ಆ ವಿಡಿಯೋ ನೋಡೇ ನಿಮಗೆ ತಡ್ಕೊಳಕ್ಕಾಗಲ್ಲ ಅಂದರೆ ನಾನು ಇನ್ನೇನು ಮಾಡೋಕ್ಕಾಗತ್ತೆ? ಇವಾಗ ಅಭಿಮಾನಿಗಳು ನಿಮಗೇನಾದರೂ ಬೈತವ್ರಾ? ಇಲ್ಲ. ನೀವು ಯಾಕೆ ಉರ್ಕೊಂಡು ಅವ್ರಿಗೆ ಬೈತಾ ಇರ್ತೀರಾ? ನನಗೆ ಅರ್ಥ ಆಯ್ತಾಯಿಲ್ಲ. ಅವ್ರ ಅಭಿಮಾನಿಗಳಿಗೆ ಏನೋ ಪೂಜೆ ಮಾಡಬೇಕು ಅನಿಸುತ್ತೆ, ಪೂಜೆ ಮಾಡಿಸ್ಬೇಕು ಅನಿಸುತ್ತೆ. ಅದರಲ್ಲಿ ಅವ್ರಿಗೊಂದು ಖುಷಿ ಇದೆ, ಅವ್ರಿಗೊಂದು ನೆಮ್ಮದಿ ಇದೆ. ಅದನ್ನು ಅವರು ಅವ್ರ ಸಂತೋಷನ ಅದರಲ್ಲಿ ಕಂಡ್ಕೊತವ್ರೆ. ಆದರೆ ನಿಮ್ಗೆ ಯಾಕೆ ನೋವು? ದೇವಸ್ಥಾನಕ್ಕೆ ಹೋಗೋದವರು, ಪೂಜೆ ಮಾಡಿಸ್ಕೊಳ್ಳೋದವರು, ಪೂಜೆ ಮಾಡಿಸೋದವರು, ನೋಡಿ ಯಾಕೆ ನಿಮಗೆ ನೋವು? ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಏನಾದರೂ ಕಮೆಂಟ್ ಮಾಡ್ಕೊಳ್ಳಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.